Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ರಥದ ರಕ್ಷಣೆಯಲ್ಲಿದ್ವಿ.
ಕರ್ನಾಟಕ ರಾಜ್ಯದ ಇತಿಹಾಸ ಪುಟಗಳಲ್ಲಿ ಬರೆದಿರ್ತಕ್ಕಂಥ ರಾಮಲಿಂಗೇಶ್ವರನ ಮಹತ್ವ ಜಾತ್ರೆಯನ್ನು ಬಹುಶಃ ಇವತ್ತು ಕುಂಭಮೇಳಕ್ಕಿಂತ ಮಹಾ ಕುಂಭಮೇಳ ಅಂತ ಹೇಳ್ಬೋದು, ಮನಿ ಕುಂಭಮೇಳ ಅಂತ ಹೇಳ್ಬೋದು. ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಏನು ಭಕ್ತಾದಿಗಳು ಬಂದು ಇವತ್ತು ಇತಿಹಾಸದಲ್ಲಿ ಮಾತೆ ಶ್ರೀ ನಮ್ಮ ಸೀತಾದೇವಿಯವರು ಲವಕುಶನ ಎತ್ತಿ ಹೋಗಿರ್ತಕ್ಕಂಥ ಬೆಟ್ಟದಲ್ಲಿ ಒಂದು ಇತಿಹಾಸ ಇದೆ. ಇವತ್ತು ಜಾತ್ರೆಯನ್ನು ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ಜನ ಮೂರು ಜನ ತ್ರಿವೇಣಿ ಸಂಗಮ ಥರ ಇವತ್ತೇನು ಇವತ್ತು ಸೇರ್ತೀವಿ. ಲಕ್ಷಾಂತರ ಜನ ಸೇರ್ತಕ್ಕಂಥ ರಾಮಲಿಂಗೇಶ್ವರನ ಜಾತ್ರೆ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂತ ಶಾಸಕನಾಗಿ ಎಲ್ಲ ಸಕಲ ಸಿದ್ಧತೆಗಳು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಎರಡೂ ಸೇರಿ ತುಂಬ ಅದ್ಧೂರಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಖಂಡಿತವಾಗಿ ಪೊಲೀಸ್ ಇಲಾಖೆ ಕೂಡ ತುಂಬ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾವ ಹೆಣ್ಮಕ್ಳಿಗೂ ತೊಂದರೆ ಆಗ್ದಂಗೆ, ಏನು ಕಳ್ಳರು ಇದಾಗ್ದಂಗೆ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಇದು ರಥಕ್ಕೆ ಸ್ವಲ್ಪ ಏನೋ ರಿಪೇರಿ ಕೆಲಸ ಆಗಬೇಕಾಗಿದೆ.
ಇದಾದ ಕೂಡಲೇ ಏನು ಇದು ಈ ಕಾರ್ಯಕ್ರಮ ಆದ ಕೂಡಲೇ ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ಆ ರಥನ ಇದು ಮಾಡಿ ಡೆಮಾಲಿಷ್ ಮಾಡಿ ನೆಕ್ಸ್ಟ್ ಬರ್ತಕ್ಕಂಥ ರಾಮಲಿಂಗೇಶ್ವರನ ಜೊತೆಗೆ ಹೊಸ ಒಂದು ರಥವನ್ನು ಏರ್ಪಡೋದಕ್ಕೆ ನನ್ನ ಅನುದಾನದಲ್ಲೇ ಮಾಡಲಿಕ್ಕೆ ಸಿದ್ಧ ಸಿದ್ಧನಾಗಿದ್ದೆ.
ಈಗ KOLAR ಜಿಲ್ಲೆಯಲ್ಲಿ ಏನು ನಡೀತಾ ಇದೆ, ಶಾಸಕರು ಶಾಸಕರು ಬೈದಾಡ್ಕೊಳ್ತಾ ಇದ್ದಾರೆ.
ಕನ್ಫ್ಯೂಸ್ ಆಗ್ಬಿಟ್ಟಿದೆ ನನಗೀಗ, ಎಲ್ಲಿ ಯಾರು ಯಾವ ಯಾರು ಯಾರು ಕಿತ್ತಾಡ್ತಾವ್ರೆ ಅಂತ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸೊ ಆದರೂ ಕೂಡ ನಾನು ಕೂಡ ಒಬ್ಬ ಶಾಸಕನಾಗಿ ಹೇಳಬಲ್ಲೆ, ಇದು ಒಂದು ಕಡೆ ಏನೋ ಒಂಥರ ಹಾಸ್ಯಾಸ್ಪದ ಒಂದು ನಗಬಾಟ್ಲು ಪಾಡು ಆಗ್ತಾಯಿದೆ ಅಂತ ಎಲ್ಲೋ ಒಂದು ಕಡೆ ಅನಿಸ್ತಾ ಇದೆ. ಯಾಕಂದರೆ congress congress ಕಿತ್ತಾಡ್ತಕ್ಕಂಥ ಶಾಸಕರು ಒಂಥರ ಆಗಿದೆ, ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಕುಂಠಿತವಾಗ್ತಿದೆ ಅಂತ ಎಲ್ಲೋ ಒಂದು ಕಡೆ ಆಗ್ತಾಯಿದೆ. ಸೊ ಅದರಿಂದ ನೋಡೋಣ, ಮುಂದಿನ ದಿವಸದಲ್ಲಿ ಇವರೆಲ್ಲ ಒಗ್ಗಟ್ಟಾಗಿ ಅಭಿವೃದ್ಧಿ ಒತ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಎಸ್ ಎನ್ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ, ಇಬ್ಬರು ಶಾಸಕರು ಹೇಳ್ದಂಗೆ ಉಸ್ತುವಾರಿ ಮಂತ್ರಿ ಕೇಳ್ತಾ ಇದ್ದಾರೆ, ಬಜೆಟ್ ಪೂರ್ವ ಸಭೆಗೂ ನಮ್ಮನ್ನು ಕರೆದಿಲ್ಲ, ಬೇರೆ ಯಾವುದೇ ವಿಚಾರಕ್ಕೂ ನಮ್ಮ ಪರಿಗಣಿಸ್ತಾ ಇಲ್ಲ, ಒಬ್ಬ ದಲಿತ ಶಾಸಕರನ್ನು ನಮ್ಮ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ನನ್ನೂ ಕರೆದಿಲ್ಲ. ಈ ಒಂದು ಏನು ಇದು ಇದು ಮಾಡಿದ್ದಾರೆ, ಏನು ಹೇಳಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕರಿಬೇಕಾಗಿತ್ತು, ಕರೆದಿಲ್ಲ. ಎ ಡಿ ಸಿ ಅವ್ರು ಕರಿಬೇಕಾಗಿತ್ತು, ಕರೆದಿಲ್ಲ. ಇವತ್ತು ಜಿಲ್ಲೆಯ ಒಬ್ಬ ಇವರು ಡಿ ಸಿ ಜಿಲ್ಲಾಧಿಕಾರಿಗಳು ಕರಿಬೇಕಾಗಿತ್ತು, ಕರೆದಿಲ್ಲ ಕರೆದಿಲ್ಲ. ಎಲ್ಲೋ ಒಂದು ಕಡೆ ಶಾಸಕರಿಗೆ ಏನು ಕಾರ್ಡ್ ಕಳಿಸ್ಬೇಕು, ಕಾರ್ಡ್ ಕಳಿಸ್ಬಿಟ್ಟಿದ್ದಾರೆ. ಈ ಕಾರ್ಡ್ ಕಳಿಸಿ ಹೋಗ್ಲಿಕ್ಕೆ ನಂತರ ನಮಗೆ ಮನ್ಬಿಟ್ಟು ಶಾಸಕರಲ್ಲ ನಾವು, ಅರ್ಥ ಆಯ್ತಲ್ಲ. ನಮಗೂ ಕೂಡ ಒಂದು ಸ್ವಾಭಿಮಾನ ಇದೆ. ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾವು ಕೂಡ ಗೆದ್ದಿದ್ದೀವಿ, ಹೌದಲ್ಲ, ನಾವು ಪ್ರತಿನಿಧಿಯಾಗಿದ್ದೀವಿ. ನಮಗೂ ಮರ್ಯಾದೆ ಇರೋ ಜಾಗದಲ್ಲಿ ನಾವು ಕೂಡ ಹೋಗಲ್ಲ, ಅದರಿಂದ ನಾನು ಕೂಡ ಹೋಗಿಲ್ಲ.
ಯಾರು ಬರಲಿ ಯಾರು ಬಿಡಲಿ, ಆದರೂ ಕಾರ್ಯಕ್ರಮಗಳು ನಡೆಯುತ್ತೆ ಅಂತ ಉಸ್ತುವಾರಿ ಮಂತ್ರಿ ಹೇಳಿದ್ದಾರೆ.
ಇದು ಇದು ಏನಾಗ್ತಿದೆ ಅಂತಂದರೆ ಯಾರು ಬಿಡಲಿ ಯಾರು ಬಿಡಲಿ ಅನ್ನೋಕ್ಕೆ ನಾನು ಕೂಡ ಅದು ಕೇಳ್ಪಟ್ಟೆ, ನೋವಾಯ್ತು ನನಗೆ. ಆ ವಿಚಾರವಾಗಿ ಇವ್ರು ಬೈತಿ ಸುರೇಶ್ ಅಣ್ಣ ಅಂತ ಒಂದು ನೋವಾಯ್ತು ನನಗೆ. ಇದು ಒಂದಾನೊಂದು ಕಾಲದಲ್ಲಿ ಬಳ್ಳಾರಿ ಇವರು ಶ್ರೀರಾಮ್ ಇವ್ರು ಕೊಡ್ತಾಯಿದ್ರು, ಹೇಳಿ ಜನಾರ್ದನ್ ರೆಡ್ಡಿ ಥರ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರು. ಜನಾರ್ದನ್ ಸ್ಟೇಟ್ಮೆಂಟ್ ಕೊಟ್ಟು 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 ಏನಾಯ್ತು ನೋಡಿರ್ಬೋದು ಇವರ ಅಂತ ನಂಗೆ ಡೌಟ್ ಆಯಿತು. ಈ ಬೈರತಿ ಸುರೇಶ್ ಅವರು ಒಳ್ಳೆ ವಿದ್ಯಾವಂತರಾಗಿದ್ದರು, ಬೇರೆ ವಿದ್ಯಾವಂತರಾಗಿದ್ದರು, ಇವರು ಅನ್ನೋ ನನಗೆ ಡೌಟ್ ಆಯಿತು. ಆಗಲಿ ನಾನೊಂದು ಮಾತಾಡಿದೆ, ಇದು ಯಾರ ಮಗನ ಮದುವೆನೋ ಮಗಳ ಮದುವೆ ಅಲ್ಲ, ಇದು ನಮ್ಮ ಜಿಲ್ಲೆ ಕಾರ್ಯಕ್ರಮ. ಜಿಲ್ಲೆ ನಾವು ಶಾಸಕರಾಗಿದ್ದೀವಿ, ಯಾರು ಬಿಡಲಿ ಬಿಡಲಿ ಅನ್ನೋಕ್ಕೆ ನಮಗೊಂದು ಸೌಹಾರ್ದ, ಒಂದು ಮರ್ಯಾದೆ ಬೇಕಾಗುತ್ತೆ. ಮರ್ಯಾದೆ ಇರೋ ಜಾಗದಲ್ಲಿ ನೀವು ಬನ್ನಿ ಹೆಂಗೆ ಬರ್ತಾರೆ? ನಾನು ಬೈರತಿ ಸುರೇಶ್ ಒಂದು ಮಾತು ಕೇಳಿದ್ದೆ, ಕರೆದಿದ್ದ ಜಾಗದಲ್ಲಿ ನೀವು ಹೋಗ್ತೀರಾ? ಹೋಗ್ತೀರಾ ನೀವು ಹೋಗ್ತೀರಾ? ನಿಮ್ಮ ಕಾ ನಿಮ್ಮ ನಿಮ್ಮ ಕಾ ನೀವು ಹೆಬ್ಬಾಳ್ ಕಾನ್ಸ್ಟಿಟ್ಯೂನ್ಸಿಲಿ ಇದ್ದೀರಿ, ಯಾವುದೇ ಕಾರ್ಯಕ್ರಮ ಕರೆದು ಹೋಗ್ಬಿಡ್ತೀರಾ ನೀವು? ಹಂಗಾರೆ ಸಾಕಷ್ಟು ಒಂದು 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 ಎಲ್ರಿಗೂ ಒಂದು ಮರ್ಯಾದೆ ಬೇಕಲ್ವಾ, ಆತಲ್ವಾ? ಪೂರ್ವ ಸಭೆ ಕರೆದಿಲ್ಲ, ಹಾಂ, ನಮ್ಮ ಸರಿಯಾಗಿ ಇನ್ವೈಟ್ ಮಾಡಿಲ್ಲ. ಒಬ್ಬ ಜಿಲ್ಲೆ ಅಧಿಕಾರಿಗಳಾಗಿ ಜಿಲ್ಲೆ ಅಧಿಕಾರಿಗಳು ಏನು ಅವ್ರ ತರಾಟೆ ತಗೊಳ್ಳೋದು ಬಿಟ್ಟು ಇವತ್ತು ಬೀದಿಗೆ ನಿಂತಿದೆ. ಇವತ್ತಲ್ಲ ಜಿಲ್ಲಾಡಳಿತ ಇವತ್ತು ಕರಪ್ಷನ್ ಆಗಿ ಬೀದಿಗೆ ನಿಂತಿದೆ. ಅದನ್ನು ಕಂಟ್ರೋಲ್ ಮಾಡೋಕೆ ಯಾರಿಗೂ ಯೋಗ್ಯತೆ ಇಲ್ಲ. ಈ ಮಾತು ಬೇರೆ ಮಾತಾಡ್ತಾರೆ.
ಸರಿ ಸರ್.